ಇದು ಮಾಣಿ, ಇದು ಅಂಡೆ ಅಂತ ಹೇಳ್ತಾರೆ ಇದಕ್ಕೆ, ಎಂತಕ್ಕೆ ಅಂತ ಗೊತ್ತಿಲ್ಲ.
ನನ್ನ ಮನ್ ಅಪ್ಪನ ಮನೆಲ್ಲ ಮಾಣಿ ಕುಸು ಅಂತ ಹೇಳ್ತಾರೆ.
ಅರಿಯುವ ಕಲ್ಲಲ್ಲೇ ಅರಿತಾ ಇದ್ದದ್ದು. ಈಗ ಸ್ವಲ್ಪ ಇದ್ದು ಕರೆಂಟ್ ಹೋದರೂ ಅರಿಲಿಕ್ಕೆ ಬೇಜಾರಾಗ್ತದೆ.
ಚೆನ್ನಾಗಿದೆ. Hi friends, welcome to Bhavaloka. ಇವತ್ತು ನಾವು ಸೇಮಿಗೆ ಉಪ್ಪು ಗರಿ ಮಾಡೋದು ಹೇಗೆ ಅಂತ ನೋಡುವ. ಅತ್ತೆ ಮಾಡ್ತಾರೆ. ಮತ್ತೊಂದ್ಸತಿ ಊರಿಗೆ ಬರ್ಲಿಕ್ಕಾಯ್ತು. ಸೇಮಿಗೆ ಆಲ್ರೆಡಿ ವಿಡಿಯೋ ಇದೆ, ಅದನ್ನು ನೋಡ್ಕೊಳ್ಳಿ. ಸೇಮಿಗೆ ಅಂತ ನಾನು ಹೇಳಿದ್ದು Ottu Shavige, ಅಕ್ಕಿ Ottu Shavige. ಅದರ ಉಪ್ಪುಗರಿ ಹೇಗೆ ಮಾಡೋದು ಅಂತ ನೋಡುವ.
ಒಂದು ಜನ ನೋಡಿಕೊಂಡು ಇವತ್ತು ಸ್ವಲ್ಪ ಜಾಸ್ತಿ ಮಾಡ್ತೇನೆ. ಒಂದು ಕಾಯಿ ಇದೆ ಇದರಲ್ಲಿ, ಒಂದು ತೆಂಗಿನಕಾಯಿ.
ಓಕೆ,
ಒಂದು ತೆಂಗಿನಕಾಯಿಗೆ ಒಂದು ಆರು ಮೆಣಸು, ಬ್ಯಾಡಿಗೆ ಮೆಣಸು ಜಾಸ್ತಿ, ಬ್ಯಾಡಿಗೆ ಮೆಣಸು, ಒಂದು ಎರಡು ಸ್ಪೂನು ಸಾಸಿವೆ ನೋಡಿ, ಸಾಸಿವೆ ಅಂದರೆ ಸ್ವಲ್ಪ ಬೆಲ್ಲ, ಬೆಲ್ಲ ಸ್ವಲ್ಪ ಸಿಹಿ ಬೇಕಂದರೆ ಜಾಸ್ತಿ, ಇಲ್ಲದಿದ್ದರೆ ಬೇಡ.
ಖಾರ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಮತ್ತೆ ಸ್ವಲ್ಪ ಬೆಲ್ಲ. ಹ್ಮ್,
ಅರಸಿನ,
ಅರಸಿನ ಕೊಂಬಿದ್ರೆ ಇನ್ನು ಜಾಸ್ತಿ ಟೇಸ್ಟ್ ಅಲ್ವಾ?
ಹ್ಞೂ ಹೌದು, ಅರಸಿನ, ಉಪ್ಪು, ಇಷ್ಟು ಉಪ್ಪು ಹಾಕಬೇಕು, ಕಲ್ಲುಪ್ಪು.
ಇಷ್ಟೇ. ಓಕೆ. ಹ್ಮ್
ಆದಷ್ಟು ಹೀಗಿರೋದಕ್ಕೆಲ್ಲ ಕಲ್ಲುಪ್ಪೇ ಒಳ್ಳೆಯದು, ಅಂದರೆ ಅರಿತೇವೆ.
ಹ್ಮ್ ಹ್ಮ್
ಈಗ ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಒಣಗಿದ ತೆಂಗಿನಕಾಯಿ ಆದರೆ ಒಳ್ಳೆಯದು.
ಒಣಗಿದ್ದು.
ಹ್ಞೂ ಅಂದರೆ ತುಂಬ ಹಸಿ ಕೊಪ್ಪರ ಅಲ್ಲ ಇದು, ತೆಂಗಿನಕಾಯಿ ಹಸಿ ತೆಂಗಿನಕಾಯಿ ಅಲ್ಲ ಇದು.
ಕೊಪ್ಪರ ಆದ್ರೆ ಕೊಪ್ಪರ ಆಗ್ಬಾರ್ದಲ್ಲ.
ತೆಂಗಿನಕಾಯಿ ಹಾಲು ತೆಗಿಲಿಕ್ಕೆಲ್ಲ ಮಾಡ್ತೇವಲ್ಲ, ಜ್ಯೂಸಿ ಬೇಡ.
ಜ್ಯೂಸಿ ಜ್ಯೂಸಿ ಇರಬಾರ್ದು.
ಇದು ಮೊದಲಿನ ಕಾಲದಲ್ಲಿ ನಾವು ಹೀಗೆ ಇಲ್ಲಿ ಕರೆಂಟ್ ಇರಲಿಲ್ಲ, ಹಾಗಾಗಿ ಇದರಲ್ಲಿಯೇ ಕಡ್ಕೊಂಡಿದ್ದದ್ದು.
ಹಾ,
ಇದರಲ್ಲಿ ಕಡಿದ್ರೆ ಟೇಸ್ಟ್ ಟೇಸ್ಟ್ ಜಾಸ್ತಿ.
ಇದ್ರಲ್ಲಿ ಮಾಡಿದ್ರೆ ಟೇಸ್ಟ್ ಜಾಸ್ತಿ.
ಮಿಕ್ಸಿಯಲ್ಲಿ ಆಗ್ತದೆ ಅದು ಸ್ವಲ್ಪ, ಅದರ ಕ್ರಮ ಬೇರೆ, ಇದರ ಕ್ರಮ ಬೇರೆ.
ಹ್ಮ್, ಮಿಕ್ಸಿಯಲ್ಲಿ ಜಾಸ್ತಿ ಪೌಡರ್ ತರ ಆಗತ್ತೆ.
ನೀರು ಹಾಕ್ಲಿಕ್ಕಿಲ್ಲ, ನೀರು ಹಾಕ್ಲಿಕ್ಕಿಲ್ಲ.
ಹಾ, ನೀರ್ ಹಾಕ್ಲಿಕ್ಕೆಲ್ಲ. ಹೌದು. ಇದೊಂಥರ ಚಿತ್ರಾನ್ನ, ನಮ್ಮೂರಲ್ಲಿ ಚಿತ್ರಾನ್ನ ಕೂಡ ಇದೇ ತರ ಮಾಡ್ತಾರಲ್ಲ.
ಚಿತ್ರ ನಾವು ಚಿತ್ರಾನ್ನ ಅಂತ ಇದೆ, ಅದೇ ಅದೇ ಇದು
ಹ್ಮ್,
ಹಾಕುದೆಲ್ಲ ಹಾಗೆ.
ಆದ್ರೆ ಚಿತ್ರಾನ್ನದ ಇನ್ನೂ ಜ್ಯೂಸಿ ಜ್ಯೂಸಿ ಇರ್ತದಲ್ಲ ಅದು ಸ್ವಲ್ಪ ಇದಕ್ಕಿಂತ
ಹಾಂ, ಇದಕ್ಕಿಂತ ಸ್ವಲ್ಪ ಜ್ಯೂಸಿ ಜ್ಯೂಸಿ ಇರ್ತದ ಅಂತ
ಇರ್ತದೆ. ಹೌದು, ಅದು ಅನ್ನಕ್ಕೆ ಬೆರೆಸೋದು.
ಅನ್ನಕ್ಕೆ ಬೇಯಿಸ್ತದೆ ಇದು. ಮತ್ತೆ ಅರಿಯುವಾಗ ಸ್ವಲ್ಪ ಹಾಗೆ ಚಿತ್ರಾನ್ನಕ್ಕೆ ಹುರಿದ ಮೆಣಸು ಹಾಕ್ತಾರೆ, ಹಾಗೆ ಸ್ವಲ್ಪ ಅಂಟಂಟು ಜಾಸ್ತಿ.
ಓಕೆ, ಹಸಿ ಹಾಗೆ ಹಾಕೋದು.
ಇದಕ್ಕೆ ಮೆಣಸು ಹುರಿಲಿಕ್ಕಿಲ್ಲ. ಹಾಂ, ಈಗ ಸ್ವಲ್ಪ ಇದ್ದು ಕರೆಂಟ್ ಹೋದರೂ ಅರಿಲಿಕ್ಕೆ ಬೇಜಾರಾಗ್ತದೆ. ಇವತ್ತು ಒಮ್ಮೆ ಹೀಗೆ ಮಾಡಿ ನೋಡುವ ಅಂತ. ಇಲ್ಲಿ ಇಲ್ಲಿ ನನ್ನ ಅತ್ತೆ ಚಿತ್ರಾನ್ನ ಉಪ್ಪು ಕರಿ ಮಾಡೋದ್ರಲ್ಲಿ ಭಾರಿ Expert.
ಹ್ಮ್
ಯಾವಾಗಲೂ ಕಾ ತೆಂಗಿನಕಾಯಿ ಹಾಲು ಮತ್ತು ಉಪ್ಪು ಕರಿ.
ಅದಕ್ಕೆ ಮೊಸರು ಹಾಕಿಲ್ಲ ತಿನ್ಲಿಕ್ಕೆ ಒಳ್ಳೇದಾಗ್ತದೆ.
ಹಾಂ,
ಸಾಸಿವೆ ಲಾಸ್ಟ್ ಹಾಕೋದಾ?
ಸಾಸಿವೆ ಒಂದು ಸ್ವಲ್ಪ ಇದಾಗಲಿ, ಇದು ಸ್ವಲ್ಪ ಕಡಿಯುವಾಗ ಹೀಗೆ ಎಲ್ಲ ಎಳಕಿ ಬಂದಿದೆ, ಹಾಗೆ ಸ್ವಲ್ಪ ಸಣ್ಣ ಆಗಲಿ ಅಂತ ಇಟ್ಟದ.
ಹ್ಮ್ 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 ಆ ಮೆಣಸೆಲ್ಲ ಸರಿ ಅರಿಬೇಕಲ್ವಾ?
ಹಾಂ, ಅರಿಬೇಕು. ಮತ್ತು ಸಾಸಿವೆ ಮೊದಲೇ ಹಾಕಿದರೆ ಅದರ ಪರಿಮಳ ಹೋಗ್ತದೆ.
ಹ್ಮ್ ಹ್ಮ್
ತುಂಬ ನಾವು ಸಾಸಿವೆ ಆಗಲಿ ಯಾವುದಾದ್ರೂ ಹೀಗೆ ಮಾಡೋದಕ್ಕೆ ತುಂಬ ಅರಿಬಾರ್ದು.
ಹ್ಮ್ ಫಸ್ಟಿಗೆ ಕಾಯಿ ಮತ್ತೆ ಮೆಣಸು ಮಾತ್ರ.
ಮೆಣಸು ಹಾಕಿ ಅರ್ದು ಅದೀಗ ಅವಲಕ್ಕಿ ಚಿತ್ರಾನ್ನ ಉಪ್ಪುಕರಿ ಮಾಡ್ತೇವೆ.
ಹ್ಮ್ ಹಾ ಮತ್ತೆ
ಅದಕ್ಕೆ ಅದಕ್ಕೆ ಕೊತ್ತಂಬರಿ ಜೀರಿಗೆ, ಸಾಸಿವೆ ಹಾಕ್ಲಿಕ್ಕಿಲ್ಲ, ಅದು ಹಸಿ ಹಾಕುದು.
ಹಾ ಹ್ಮ್ ಅದು ಹಸಿನೇ ಹಾಕೋದು.
ನಿಮ್ಮ ನೀವು ಹುರಿದು ಹಾಕೋದಲ್ಲ, ಇಲ್ಲಿ ನಾನು ಹಸಿ ಹಾಕುದು.
ಹ್ಮ್
ಇದು ಸುಮ್ಮನೆ ಇದಕ್ಕೆ ಹಾಕೋದಷ್ಟೇ ಕೆಲಸ, ಇದು ತುಂಬ ಅರಿಲಿಕ್ಕಿಲ್ಲ ಇದು.
ಹ್ಮ್
ಇನ್ನು ನೋಡಿ ಬೆಲ್ಲ ಮತ್ತು ಬೆಲ್ಲ ಲಾಸ್ಟಿಗೆ, ಬೆಲ್ಲ ಯಾಕೆ ಲಾಸ್ಟಿಗೆ ಹಾಕೋದಂದ್ರೆ ಮತ್ತೆ ಅರಿಲಿಕ್ಕೆ ಆಗೋದಿಲ್ಲ, ಕಾಯಿ ಸಣ್ಣ ಆಗೋದಿಲ್ಲ ಅಂದರೆ ಅದೇ.
ಆಕ್ಚುಲಿ ಹಾ ಮತ್ತೆ ಬೆಲ್ಲ ಇದು ಸ್ವಲ್ಪ ರಸ ಬಿಡ್ತದಲ್ಲ.
ಹಾಗಾಗಿ
ಹ್ಮ್
ಹೀಗೆ ಮಾಡಿ ನೋಡಿ, ಸ್ವಲ್ಪ ಹುಳಿ, ಒಂದು ಸಣ್ಣ ತುಂಡು, ಯಾಕೆ ಇದು ಟೇಸ್ಟಿಗೆ ಮಾತ್ರ.
ಹ್ಮ್ ಎಷ್ಟು ಹಾಕಿದ್ದೀರಾ? ಸಣ್ಣ ತುಂಡು. ಹ್ಮ್
ಅಂದರೆ ಉಪ್ಪು ಹುಳಿ ಖಾರ ಎಲ್ಲ ಒಂದೇ ಟೈಪ್ ಇದ್ದರೆ ಒಳ್ಳೆಯದಾಗ್ತದೆ, ಹಾಗಾಗಿ ಅಷ್ಟೇ ಟೇಸ್ಟಿಗೆ ಒಂದು ಸ್ವಲ್ಪ ಹುಳಿ.
ಹ್ಮ್
ನೋಡಿ, ಇಷ್ಟು ಅರ್ಧ ಮೇಲೆ ಇದು ಮಿಕ್ಸಿಯಲ್ಲಾದರೆ ಅದರ ಕಟ್ಟಾಗುವ ಕ್ರಮವೇ ಬೇರೆ, ಇದರಲ್ಲಿ ಸ್ವಲ್ಪ ಬೇರೆ ಕ್ರಮ. ಹೀಗೆ ಹೌದು, ಹಾಂ, ಇದು ಹೀಗೆ ಸ್ವಲ್ಪ ಅಂಟಂಟು ಬರಬೇಕು.
ಹ್ಮ್ ಅದು ಸ್ವಲ್ಪ ಪೌಡರ್ ತರ ಆಗ್ತದಲ್ಲ. ಹ್ಮ್
ಹೀಗೆ ಆದಮೇಲೆ ಇನ್ನು ಬೆಲ್ಲ ಹಾಕಬೇಕು. ಬೆಲ್ಲ ನಮಗೆ ಬೇಕಾದರೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕಿದ್ರೆ, ಇಲ್ಲದ್ರೆ ಸ್ವಲ್ಪ ಕಡಿಮೆ ಹಾಕಿದ್ರೆ ಆಯಿತು.
ಹ್ಮ್
ಮೊದಲೇ ಬೆಲ್ಲ ಹಾಕಬಾರ್ದು, ಮೊದಲೇ ಬೆಲ್ಲ ಹಾಕಿದರೆ ಅರಿಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಚಳಿಗಾಲದಲ್ಲಿ ಮೊದಲೇ ತೆಂಗಿನಕಾಯಿ ಸ್ವಲ್ಪ ಅಂಟು ಜಾಸ್ತಿ.
ಹ್ಮ್
ನೋಡಿ, ಇಷ್ಟೇ ಮಾಡಿದರೆ ಆಯಿತು. ಯಾವುದೇ ಐಟಮು ಅರಿಯುವ ಕಲ್ಲಲ್ಲಿ ಅರೆದ್ರೆ ತಂಬುಳಿ ಮತ್ತು ಇದು ಮೇಲಾರಕ್ಕೆಲ್ಲ ತುಂಬ ಟೇಸ್ಟ್ ಆಗ್ತದೆ, ಸಣ್ಣ ಆಗ್ತದೆ ಅದು.
ಮೇಲಾರ
ಅದರಲ್ಲಿ ಸಣ್ಣ ಆಗುವ ಕ್ರಮ ಬೇರೆ, ಇದರಲ್ಲಿ ಸಣ್ಣ. ನೋಡಿ ಈಗ ಕಲರ್ ಬೇರೆ ಬಂತು.
ಹ್ಮ್ ಹೌದು.
ಯಾವಾಗಲೂ ಬೆಲ್ಲ ಹಾಕಿದ ಮೇಲೆ ಅದರ ಕಲರೇ ಚೇಂಜ್ ಆಗ್ತದೆ.
ಮತ್ತೆ ಆ ಬೆಲ್ಲ ಕೂಡ ಒಳ್ಳೆ ಬೆಲ್ಲ ಅದು.
ಹ್ಞೂ, ನನ್ನ ತಂಗಿ ಮಗಳಿಗೆ ಹೀಗೆ ಇಲ್ಲಿ ಬಂದರೆ ಉಪ್ಪು ಕರಿ ಮಾಡಬೇಕು, ಹೀಗೆ ಅರಿವ ಕಲ್ಲಲ್ಲಿ ಅರ್ದು ಉಪ್ಪು ಕರಿ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾ ಇದ್ಲು.
ಹ್ಮ್
ಹಾಂ ನೋಡಿ, ಇದು ಇಷ್ಟೇ ಸಣ್ಣ ಆಗಬೇಕು, ತುಂಬ ಸಣ್ಣ ಆಗಬಾರ್ದು, ಸಾಂಬಾರು ಟೈಪಲ್ಲಿ ಆಗಬಾರ್ದು.
ಹಾ ಹ್ಮ್
ಇಷ್ಟು ಸಣ್ಣಾಗಿ ಇದಕ್ಕೊಂದು ಸರಿಯಾದ ಒಗ್ಗರಣೆ ಕೊಡಬೇಕು. ನೋಡಿ, ನಾವು ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ಹಾಗಾಗಿ ವೇಸ್ಟ್ ಆಗಬಾರ್ದಲ್ಲ.
ಅದಕ್ಕೆ ಎಂತದಲ್ಲಿ ತೆಗೆಯುದು?
ಅದಕ್ಕೆ ಅಲ್ಲಿ ಇದು ಅದಕ್ಕೆಲ್ಲ ಫುಲ್ ಕ್ಲೀನಾಗಿ ತೆಗಿಲಿ.
ಅಲ್ಲ, ನೀವು ತೆಗಿತಾ ಇದ್ದೀರಲ್ಲ.
ಇದು ಅಡಿಕೆ ಹಾಳೆದ್ದು ನಾವು ಚುಟ್ಟಿಗೆಲ್ಲ ತಕ್ಕೊಳ್ತೇವೆ, ದೋಸೆ ಚುಟ್ಟಿ ಆ ಟೈಪ್ ಇದು.
ಹಾ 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 ಹೌದು,
ನಾವು ಎಂಥದನ್ನು ಗಟ್ಟಿಗೆ ಅರಿಯುವಾಗ ಅರಿಯುವ ಕಲ್ಲಲ್ಲಿ ತೆಗೆಯುವಾಗ ಹೀಗೆ ಮಾಡಿಕೊಂಡಿದ್ದದ್ದು ಹಾಳೆ ಕಡೆ ಅಂತ ಹೇಳೋದು ಇದಕ್ಕೆ.
ನಾವು ಅದಕ್ಕೆ ಹಾಳೆ ಕಡೆ ಅಂತ ಹೇಳ್ತೇವೆ.
ನೋಡಿ ಕ್ಲೀನಾಗಿ ಬರ್ತದೆ.
ಹೌದು
ಅದೇ ಬೆಳ್ತಿಗೆ ಅಕ್ಕಿ ಅರಿಯುವಾಗಲೂ ಹಾಗೆ ಹೀಗೆ ಮಾಡಿ ತೆಗೆದ್ರೆ ಕೈಗೂ ತುಂಬ ಇದಾಗೋದಿಲ್ಲ, ಇಲ್ಲದಿದ್ರೆ ಕೈ ನೋವಾಗ್ತದೆ.
ಹೌದು. ಆಕ್ಚುಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ದೋಸೆ ಚುಟ್ಟಿ ಎಲ್ಲ ಕಿಟ್ಲಿಕ್ಕೆ, ಅದರ ಬದಲು ನೀವು ಇದನ್ನ ಯೂಸ್ ಮಾಡ್ಬೋದು.
ಹ್ಞೂ ಇದನ್ನು ಯೂಸ್ ಮಾಡಿ ಇದೇನಾಗೋದಿಲ್ಲ. ಸ್ವಲ್ಪ ಹೀಗೆ ಮಾಡಿ ತೊಳೆದು ಸ್ವಲ್ಪ ಬಿಸಿಲಿಗಿಟ್ಟರೆ ಯೂಸ್ ಮಾಡಲಿಕ್ಕಾಗ್ತದೆ.
ಇಟ್ಟರೆ ಹೌದು, ರಿಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಹಾಳಾದ್ಮೇಲೆ ಅದನ್ನ ತೋಟಕ್ಕೆ ಹಾಕಿದ್ರೆ ಆಯ್ತಷ್ಟೆ.
ನೋಡಿ ಕ್ಲೀನಾಗಿ ಬರ್ತದೆ ಹೀಗೆ. ನಾವಿಲ್ಲಿ ಹೀಗಿರೋದನ್ನೆಲ್ಲ ಕರುವಿಗೆ ಹಾಕ್ತೇವೆ, ಆದರೆ ವೇಸ್ಟ್ ಆಗೋದಕ್ಕೆ ಒಂದು ತುಂಡು ಮೆಣಸು, ಒಂದು ಎರಡು ಸ್ಪೂನು ಕಡಲೆಬೇಳೆ.
ಹ್ಮ್
ಇದು ಸ್ಪೂನ್ ಅಂದರೆ ಸಣ್ಣ ಸ್ಪೂನ್, ಹಾಗಾಗಿ ನಾನು ಇದರಲ್ಲಿ ನಾವು ಸ್ಟೀಲ್ ಸ್ಪೂನಲ್ಲಿ ಆದರೆ ಎರಡು ಸ್ಪೂನ್.
ಹೌದು.
ಸ್ವಲ್ಪ ಸಾಸಿವೆ, ಒಗ್ಗರಣೆ, ಉದ್ದಿನಬೇಳೆ.
ಒಗ್ಗರಣೆಗೆ ತಕ್ಕ ಸಾಸಿವೆ. ಹ್ಮ್
ಉದ್ದಿನ ಇದಕ್ಕೆ ಸರಿ ಒಗ್ಗರಣೆ ಸರಿ ಹಾಕಬೇಕು.
ಬೀಳ್ಬೇಕು.
ಮತ್ತು ಎಣ್ಣೆ,
ತೆಂಗಿನ ಎಣ್ಣೆ ಅಲ್ವಾ?
ತೆಂಗಿನ ಎಣ್ಣೆ. ಅದೇ ನಂದು ಸ್ಪೂನು ಸಣ್ಣ ಸ್ಪೂನು, ಹಾಗಾಗಿ ಸಾಸಿವೆ ಎರಡು ಸ್ಪೂನ್ ಅಂತ ಹೇಳಿದರೆ ಸ್ಟೀಲ್ ಸ್ಪೂನಲ್ಲಿ
ಸರಿ, ಕೆಂಪಾಗ್ಬೇಕಲ್ಲ.
ಸರಿ ಕೆಂಪಾಗಬೇಕು. ಒಗ್ಗರಣೆ ನಾವು ಯಾವುದಕ್ಕೆ ಹಾಕಿದ್ರು ಸರಿ ಕೆಂಪಾಗಬೇಕು. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು.
ಹ್ಮ್
ಅಂದರೆ ಅಷ್ಟು ಆಗುವಾಗ ಇದರೆಲ್ಲ ಸರಿ ಮಿಕ್ಸ್ ಆಗಿ ಬರುವಾಗ ಬ್ಲೆಂಡ್ ಆಗಿ ಬರ್ತದೆ.
ಬ್ಲೆಂಡ್ ಆಗ್ತದೆ.
ನೋಡಿ ಸರಿಯಾಗಿ ಕೆಂಪಾಗಬೇಕು.
ಕೆಂಪಾಗಿದೆ.
ಹಾಕಿ ಮುಚ್ಚಬೇಕು ಅದಕ್ಕೊಂದು
ನಮ್ಮ ಸೇಮೆಗೆ ಮುಟ್ಟು
ಮುಟ್ಟು. ಇದಕ್ಕೆ ಇದು ಅಂಡೆ, ಇದು ಮಾಣಿ, ಇದು ಅಂಡೆ ಅಂತ ಹೇಳ್ತಾರೆ.
ಹೀಗೆ ಮೇಲೆ
ಇದಕ್ಕೆ ಎಂತಕ್ಕೆ ಅಂತ ಗೊತ್ತಿಲ್ಲ.
ನನ್ನ ಮನ್ ಅಪ್ಪನ ಮನೆಲ್ಲ ಮಾಣಿಕುಸು ಅಂತ ಹೇಳ್ತಾರೆ.
ಇದಕ್ಕೊಂದು ಸ್ಕ್ರೂ, ಇದು ಯಾವಾಗಲೂ ಬಿಸಾಡಿ ಹೋಗುದು. ಹ್ಞೂ
ಅದಕ್ಕೆ ಯಾವುದು ಆಗ್ತದೆ. ಮತ್ತೆ ಮತ್ತೆ ಅದು ಕಟ ಕಟ ಅಂತ ಹೇಳಿ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು. ಹಾಗೆ ಮಾಡಿದ್ರೆ ಅದು ಸೇಮಿಗೆ ಫೀಲಿಂಗ್. ಒಳ್ಳೆ ಬೆಂದಿದೆ ಈಗ.
ಇದಕ್ಕೆ ಹೀಗಿರುವ ಒಂದು ಕೋಲಿದ್ರೆ ಸುಲಭ ಆಗ್ತದೆ. ಇದು ಸ್ಟೀಲಿಂದು
ಹ್ಮ್
ನೋಡಿ, ಇದು ಕೊಚ್ಚಿಲಕ್ಕಿದ್ದು. ಒಗ್ಗರಣೆ ಹಾಕಿದ ಕಾಯಿ ಸುಳ್ಳಿ ಉಂಟಲ್ಲ, ಅದನ್ನು ಹೀಗೆ ಸರಿಯಾಗಿ ಬೆರೆಸಿ ನಮಗೆ ಬೇಕಾದಷ್ಟೇ ಹಾಕೋದು ಇದಕ್ಕೆ.
ಅದಕ್ಕೆ ತೆಗ್ದಿಟ್ಟಿರೋದು.
ಇದು ಎಲ್ಲ ಬೇಕಾಗ್ಲಿಕ್ಕಿಲ್ಲ, ನೋಡಿಕೊಂಡು ಹಾಕು.
ಹ್ಮ್ ಹ್ಮ್ ಸೊ ಬೇಕಿದ್ದಷ್ಟನ್ನ ಮಿಕ್ಸ್ ಮಾಡ್ಬೋದು.
ಮತ್ತೆ ಇದೇನು ಹಾಳಾಗುದಿಲ್ಲ, ಹಾಗಾಗಿ ನೋಡಿ, ಇದು ಶಾವಿಗೆ
ಹ್ಮ್, ಅದು ತಣ್ಣಿ ಬೇಕಲ್ಲ ಸ್ವಲ್ಪ.
ಇದು ಸರಿ ತಣಿಬೇಕು. ಇದು ಬೆಳ್ತಿಗೆದಾದರೂ ಒಳ್ಳೇದಾಗ್ತದೆ.
ಹ್ಮ್
ಕಾಜಗ ಬೆಳ್ಳಿ ಕೊಚ್ಚಿಲಂತೂ ಉಂಟು, ಅದಾದರೆ ಸರಿ ಎಳೆ ಬರ್ತದೆ.
ಹ್ಮ್ ಹ್ಮ್
ಇದು ಬಂದಿದೆ, ಸ್ವಲ್ಪ ಮೆತ್ತಗಾಗಿದೆ ಅಷ್ಟೇ.
ಹ್ಮ್ ಹ್ಮ್
ಅಂದರೆ ಉಪ್ಪು ಕರಿಗೆ, ಬೇರೇನು ಸಾಂಬಾರು ಮತ್ತು ಇದಕ್ಕೆಲ್ಲ ತೊಂದರೆ ಇಲ್ಲ.
ಓಕೆ, ಇದು ನಾವು ಒಂಥರ ಶಾವಿಗೆ ಬಾತ್ ಮಾಡುವ ಹೇಗೆ ಉದುರು ಉದುರು ಬೇಕೋ ಆ ಥರ ಇದ್ರೆ ಚೆನ್ನಾಗಿರ್ತದೆ.
ಶಾ ಉದುರದ ಅದೇ
ಈಗ ಅದೇ ಥರ ಇದೆ ಇದು.
ಸರಿಯಾಗಿ ಹಾಕ್ಬೇಕು ಇದಕ್ಕೆ.
ಹ್ಮ್
ಅಂದರೆ ಬೆ ಬಿಳಿ ಕೊಚ್ಚಿಲು ಬೆಳ್ತಿಗೆದಾದರೆ ಸರಿಯಾಗಿ ಎಳೆ ಬರ್ತದೆ, ಸ್ವಲ್ಪ ಹುಡಿ ಆಗ್ಬೋದು, ಏನು ತೊಂದರೆ ಇಲ್ಲ, ಸಾಫ್ಟ್ ಆಗ್ತದೆ.
ಹ್ಮ್ ಕೊಚ್ಚಿಲು ಸ್ವಲ್ಪ ಸಾಫ್ಟ್ ಆಗ್ತದೆ.
ಅಂದರೆ ಇದು ಹೀಗೆ ತಿನ್ನಲಿಕ್ಕೆ ಕಾಯಲಿಗೆಲ್ಲ ಪರಿಮಳ ಕಜೆ ಕೊಚ್ಚಿಲು ಇದು.
ಹ್ಮ್ ಈಗ ಕಾಯಲು ಸಹ ಉಂಟು ನಮ್ಮಲ್ಲಿ, ಇದು ಕಾಮನ್. ಒಂದು ಕಾಯಲು ಉಪ್ಪುಗರಿ, ಖಾರ ಬೇಕಿದ್ದವರಿಗೆ ಉಪ್ಪುಗರಿ.
ಇದು ಉಪ್ಪು ಕರಿ. ಮತ್ತು ಇದಕ್ಕೆ ನೀರುಳ್ಳಿ ಸಾಂಬಾರು ಒಳ್ಳೇದಾಗ್ತದೆ.
ಹಾ ಹೌದು.
ನೀರುಳ್ಳಿ ಸಾಂಬಾರು ಬರೀ ಕೊತ್ತಂಬರಿ ಮೆಣಸು ಹಾಕಿ ಹುರಿಬೇಕು.
ಹ್ಮ್
ಇದು ಮೆಣಸು ಕೊತ್ತಂಬರಿ ಹುರಿಯೋದು, ಮತ್ತು ನೀರುಳ್ಳಿದ್ದು ಭಾರಿ ಚಂದ ಆಗ್ತದೆ.
ಹ್ಮ್ ಹ್ಮ್
ನನ್ನ ಅಜ್ಜನ ಮನೆಯಲ್ಲಿ ಮಾಡಿ ಮಾಡ್ತಾರೆ, ಹಾಗೆ ನಾನಿಲ್ಲಿ ಮಾಡ್ತೇನೆ ಅದು.
ಹ್ಮ್ ಹ್ಮ್ ಹೌದು, ಅದು ಒಳ್ಳೆ ಟೇಸ್ಟ್ ಆಗ್ತದೆ ಮಾಡುದು.
ಮತ್ತು ಮೆಣಸು ಮೇಲಾರ ಅಂತ ಮಾಡ್ತಾರೆ, ಇದಕ್ಕೆ ಸಹ ಅರಿವೆ ತುಂಬ ಖಾಲಿ ಹಸಿಮೆಣಸು ಮೇಲಾರ
ಹೌದು. ಹ್ಮ್ ಇದು ನಾವು ಬೇಕಿದ್ದಷ್ಟು ಬೆರೆಸುದಲ್ವಾ?
ಬೇಕಾದಷ್ಟೇ. ಅಂದರೆ ಇದು ಉಳಿದ್ರೆ ಹಾಳಾಗ್ತದೆ, ಅದಕ್ಕೆ ನಮಗೆ ಬೇಕಾದಷ್ಟು ಇದು ಹೀಗೆ ಇದ್ದರೆ ಸಂಜೆ ಬೇಕಾದರೆ ತಿನ್ಬೋದು.
ಹ್ಮ್ ಹಾಳಾಗ್ತದೆ, ತಿನ್ಬೋದು. ಅದನ್ನ ಫ್ರಿಜ್ಜಲ್ಲಿ ಇಡಬೇಕು ಮಾತ್ರ ಅಲ್ವಾ?
ಹಾಂ, ಫ್ರಿಜ್ಜಲ್ಲಿ ಇಡಬೇಕು. ಅಂದರೆ ಈಗ ಫ್ರಿಜ್ಜಲ್ಲಿ ಇಡುದು, ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ಸಂಜೆ ತನಕ ಏನು ಆಗುದಿಲ್ಲ ಆಗುದಿಲ್ಲ ಏನಾಗುದಿಲ್ಲ, ಇದಕ್ಕೆ ನೀರು ಹಾಕ್ಲಿಕ್ಕೆ ಇಲ್ಲ.
ಹಾ ಹಾ ಆಗುದಿಲ್ವಾ? ಓಕೆ.
ಮತ್ತು ಮಿಕ್ಸಿಯಲ್ಲೆಲ್ಲ ಕೈಯಲ್ಲಿ ಕಡ್ದ ನಾವು ಮೊದಲೆಲ್ಲ ಹೀಗೆ ಇಟ್ಟುಕೊಂಡಿದ್ದೆವು, ಉಳಿದದನ್ನು ಹಾಗೆ ಇಡುದು, ಮುಚ್ಚಿ ಸ್ವಲ್ಪ ನೀರಲ್ಲಿ ಇಡುದು.
ಹ್ಮ್ ಹ್ಮ್
ಸೆಕೆಗಾಲದಲ್ಲಿ ಸೆಕೆಗಾಲದಲ್ಲಿ ಸ್ವಲ್ಪ ಹಾಳಾಗೋದು, ಹೀಗೆ ಮ ಏನಾಗುದಿಲ್ಲ.
ಹ್ಮ್ ಮತ್ತೆ ಜ್ಯೂಸಿ ಕಾಯಿ ಯೂಸ್ ಮಾಡುದಿಲ್ಲ, ಒಳ್ಳೆ ಹಣ್ಣು ಕಾಯಿ ಯೂಸ್ ಮಾಡುದಲ್ಲ.
ಹಣ್ಣು ಕಾಯಿ, ಹಾಂ, ಒಣಗಿದ ಕಾಯಿ.
ಹ್ಮ್ ಆಯ್ತಲ್ವಾ ಈಗ?
ಹಾಂ, ಇದು ಸರಿ ಆಯಿತು. ನಿಮಗೆ ಬೇಕಾದಾಗ ಕೆಲವರಿಗೆ ಜಾಸ್ತಿ ಬೇಕು, ಕೆಲವರಿಗೆ ಸ್ವಲ್ಪ ಹಾಂ ನಿಮಗೆ ಬೇಕಾದಾಗ ಹಾಕಿಕೊಳ್ಬೋದು.
ಹೌದು, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಆಗ್ತದೆ. ಹ್ಮ್ ಸೇಮಿಗೆ ಉಪ್ಪುಗರಿ ರೆಡಿ ಆಗಿದೆ. ಟೇಸ್ಟ್ ಮಾಡ್ತೇನೆ ಹೇಗಾಗಿದೆ ಅಂತ. ಚೆನ್ನಾಗಿದೆ. ಕಡಲೆ ಬೇಳೆ ಸಿಗ್ತದೆ ತಿನ್ನುವಾಗ, ಅದು ಬೇರೆ ಟೇಸ್ಟ್ ಕೊಡ್ತದೆ. ನೋಡಿದ್ರಲ್ವಾ ಹೇಗೆ ಸೇಮಿಗೆಯನ್ನ ಮಾಡಿದ್ರೆ ಉಪ್ಪುಗರಿ ಮಾಡಿ ತಿನ್ನೋದು ಅಂತ. ನೀವು ಕೂಡ ಇದನ್ನ ಟ್ರೈ ಮಾಡಿ. ಒಂದು ಟ್ರೆಡಿಷನಲ್ ರೆಸಿಪಿ, ಮತ್ತೊಂದು ಟ್ರೆಡಿಷನಲ್ ರೆಸಿಪಿ ಒಟ್ಟಿಗೆ ಮತ್ತೆ ಸಿಗ್ತೇವೆ. Bye bye, take care, thank you.